AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಆತ್ಮೀಯ ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳಿ ಕುಶಾಲನಗರದ ದಿನಮಣಿ ಹೇಮರಾಜ್ ಅವರಿಂದ ಸಣ್ಣ ಕಥೆ ದೌರ್ಬಲ್ಯ ತಂದ ಭಾಗ್ಯ.
ನಮ್ಮ ಕಥಾನಾಯಕಿ ಸಹನಾ ಕಷ್ಟದಲ್ಲಿರುವವರನ್ನು ಕಂಡರೆ ಕೂಡಲೇ ಕರಗಿ ಹೋಗುವಂಥ ಸ್ವಭಾವದವಳು. ಹಾಗೆಯೇ ಯಾರಾದರೂ ಏನಾದರೂ ಸಹಾಯ ಕೇಳಿದರೆ ಇಲ್ಲ ಎನ್ನಲಾಗದವಳು. ಇಲ್ಲ ಎನ್ನುವ ಶಬ್ದವೇ ಅವಳ ಶಬ್ದಕೋಶದಲ್ಲಿ ಇಲ್ಲವೆಂದೇ ಹೇಳಬಹುದು. ಮನುಷ್ಯರಾಗಿ ಹುಟ್ಟಿದ ಮೇಲೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದೇ ಮಾನವ ಧರ್ಮ ಎಂದು ನಂಬಿದವಳು. ಮನೆಯವರು, ಸ್ನೇಹಿತರು ಅವಳಿಗೆ ನಿನಗ್ಯಾಕೆ ಬೇಕು ಬೇರೆಯವರ ಉಸಾಬರಿ ಎಂದು ಎಷ್ಟು ಬುದ್ಧಿ ಹೇಳಿದರೂ ಕೇಳಲೊಲ್ಲಳು. ಇದೇ ಅವಳಲ್ಲಿರುವ ದೌರ್ಭಾಗ್ಯ. ಅವಳ ಆತ್ಮೀಯ ಗೆಳತಿಯಾಗಿ ಮತ್ತು ತಂಗಿಯ ಸ್ಥಾನ ತುಂಬಿದವಳು ಎಂದರೆ ಅವಳ ಜೊತೆ ರೆಡಿಮೇಡ್ ಬಟ್ಟೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುತ್ತಿದ್ದ ವಾಸಂತಿ. ಪಾಪ, ಅವಳೊಬ್ಬಳು ಅನಾಥೆ. ಚಿಕ್ಕಂದಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡಿದ್ಲು. ಒಂದೆರಡು ವರ್ಷದ ಹಿಂದೆ ಸಹನಾ ಕೆಲಸ ಮಾಡುತ್ತಿದ್ದ ಫ್ಯಾಕ್ಟ್ರಿಗೆ ವಾಸಂತಿಯು ಕೆಲಸ ಕೇಳಿಕೊಂಡು ಬಂದಾಗ ಅಲ್ಲಿ ಕಂಡ ಸಹನಾಳ ಹತ್ರ, ಅಕ್ಕ, ಇಲ್ಲಿ ನನಗೊಂದು ಕೆಲಸ ಕೊಡಿಸ್ಬೋದಾ ಅಂತ ಕೇಳುತ್ತಾ ತನ್ನ ವಿಷಯವನ್ನೆಲ್ಲ ಹೇಳಿಕೊಂಡಾಗ ಸಹನಾಳ ಮನದಲ್ಲಿ ಅವಳಗರಿವಿಲ್ಲದಂತೆ ಪಾಪ ಎನ್ನುವ ಭಾವ ಮೂಡಿ ಅಲ್ಲಿಯ ಮ್ಯಾನೇಜರ್ ಬಳಿ ಮಾತನಾಡಿ ಅವಳಿಗೆ ಅಲ್ಲಿ ಕೆಲಸ ದೊರೆಯುವಂತೆ ಮಾಡಿದ್ಲು. ಮುಂದೆ ವಾಸಂತಿಯನ್ನು ತನ್ನ ತಂಗಿಯಂತೆಯೇ ಕಾಣತೊಡಗಿದಳು. ಒಂದೆರಡು ವರ್ಷ ಕಳೆಯುವಷ್ಟರಲ್ಲಿ ಚೆನ್ನಾಗಿಯೇ ನಡೆಯುತ್ತಿದ್ದ ಫ್ಯಾಕ್ಟ್ರಿಯು ಲಾಸ್ ಕಡೆ ವಾಲತೊಡಗಿದಾಗ ಅದರ ಮಾಲೀಕರು ಒಬ್ಬೊಬ್ಬರನ್ನಾಗಿ ಕೆಲಸದಿಂದ ತೆಗೆದುಹಾಕಲು ತೊಡಗಿದರು. ಅದರಲ್ಲಿ ವಾಸಂತಿಯು ಕೂಡ ಒಬ್ಬಳಾದಳು. ನಂತರ ಬೇರೆ ಕಡೆ ಕೆಲಸಕ್ಕಾಗಿ ಅಲೆದು ಅಲೆದು ಸುಸ್ತಾದಳು. ಎಲ್ಲಿಯೂ ಕೆಲಸ ದೊರೆಯಲಿಲ್ಲ. ಆಮೇಲೆ ಸುಂದರ ವಿನ್ಯಾಸದ ಬಟ್ಟೆಗಳನ್ನು ಹೊಲಿಯುವುದನ್ನು ಕಲಿತಿದ್ದ ವಾಸಂತಿ ತಾನೇ ಯಾಕೆ ಒಂದು ಅಂಗಡಿಯನ್ನು ತೆರೆಯಬಾರದು ಎಂದು ಯೋಚಿಸಿದಳು. ಆದರೆ ಅದಕ್ಕೆ ಬೇಕಾಗುವಷ್ಟು ಹಣ ಅವಳ ಬಳಿ ಇರಲಿಲ್ಲ.
ಹಾಗಾಗಿ ಬ್ಯಾಂಕ್ನಿಂದ ಲೋನ್ ತೆಗೆದುಕೊಳ್ಳಬೇಕೆಂದು ಬ್ಯಾಂಕಿಗೆ ಹೋದಾಗ ಅಲ್ಲಿ ಅದಕ್ಕೆ ಬೇಕಾದ ಶ್ಯೂರಿಟಿ ಹಾಕಲೇಬೇಕು ಎಂಬ ವಿಷಯ ತಿಳಿದು ಚಿಂತಾಕ್ರಾಂತಳಾದಳು. ಚಿಂತಿಸುತ್ತಾ ಕುಳಿತಿದ್ದ ಅವಳನ್ನು ಸಹನಾ ಭೇಟಿ ಮಾಡಿದಾಗ ವಿಷಯವೆಲ್ಲ ತಿಳಿದು ಎಂದಿನಂತೆ ಸಹಾಯ ಮಾಡುವ ಮನೋಭಾವ ಹೊಂದಿದ್ದ ಸಹನಾ ತಾನೇ ಶ್ಯೂರಿಟಿ ಹಾಕಲು ಮುಂದಾದಳು. ಇದರಿಂದ ಉತ್ತೇಜಿತಳಾದ ವಾಸಂತಿ ಪುಟ್ಟದಾದ ಅಂಗಡಿಯೊಂದನ್ನು ತೆಗೆದು ಆದಷ್ಟು ಬೇಗ ಲೋನ್ ತೀರಿಸಬೇಕೆಂದು ಕಷ್ಟಪಟ್ಟು ಹಗಲು ರಾತ್ರಿ ಎನ್ನದೇ ದುಡಿದು ಸುಸ್ತಾಗತೊಡಗಿದಳು. ಮತ್ತೆ ಕೆಲವು ತಿಂಗಳು ಕಳೆಯುವಷ್ಟರಲ್ಲಿ ಸಹನಾಳ ಫ್ಯಾಕ್ಟ್ರಿ ಮಾಲೀಕರು ದೈವಾಧೀನರಾದ್ದರಿಂದ ಫ್ಯಾಕ್ಟ್ರಿಯನ್ನೇ ಮುಚ್ಚಿಬಿಟ್ಟರು. ಹಾಗಾಗಿ ಸಹನಾಳ ಕೆಲಸವೂ ಹೋಯಿತು. ವಿಷಯ ತಿಳಿದ ವಾಸಂತಿ ಸಹನಾಳ ಬಳಿಗೆ ಬಂದು, ಅಕ್ಕ, ವಿಷಯವೆಲ್ಲ ತಿಳಿಯಿತು. ನಿನಗೆ ಬೇರೆ ಕಡೆ ಕೆಲಸ ಸಿಗೋವರೆಗೂ ನನ್ನ ಜೊತೆ ಕೈ ಜೋಡಿಸ್ತೀಯಾ? ತುಂಬ ಆರ್ಡರ್ಸ್ ಬರ್ತಾ ಇದೆ, ಆದರೆ ನನಗೊಬ್ಬಳಿಗೆ ಪೂರೈಸಲು ಸಾಧ್ಯವಾಗ್ತಾ ಇಲ್ಲ, ಬರ್ತೀಯಾ ಅಕ್ಕ ಎಂದು ಕೇಳಿಕೊಂಡಾಗ ಇಲ್ಲ, ಆಗೋಲ್ಲ ಎನ್ನಲಾಗದ ಸ್ವಭಾವ ಹೊಂದಿದ್ದ ಸಹನ ಸರಿ ಎಂದು ಒಪ್ಪಿಕೊಂಡಳು. ಮುಂದೆ ಬೇರೆ ಕೆಲಸ ಹುಡುಕಬೇಕೆಂಬ ಯೋಚನೆಯೂ ಬರದಷ್ಟು ಆ ಕೆಲಸದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಬಿಟ್ಟಳು. ಇಬ್ಬರೂ ಕಷ್ಟಪಟ್ಟು ದುಡಿದರೂ ಪೂರೈಸಲಾಗದಷ್ಟು ಆರ್ಡರ್ಸ್ ಬರ್ತೊಡಗಿದಾಗ ನಾಲ್ಕಾರು ಜನರನ್ನು ಕೈ ಕೆಲಸಕ್ಕೆಂದು ತೆಗೆದುಕೊಂಡರು. ಇದರಿಂದ ಕೆಲಸವು ಬೇಗ ಬೇಗನೆ ಮುಗಿಯುವುದರಿಂದ ಸಾಲವನ್ನು ಕೂಡ ಬೇಗನೆ ತೀರಿಸಿಯೇ ಬಿಟ್ಟರು. ನಂತರ ಒಳ್ಳೆಯ ಜಾಗವೊಂದರಲ್ಲಿ ಅಂಗಡಿಯೊಂದನ್ನು ತೆರೆದು ಅದಕ್ಕೆ ವಸ್ತ್ರವಿನ್ಯಾಸ ಎಂಬ ಹೆಸರನ್ನಿಟ್ಟರು. ಅದನ್ನು ಉನ್ನತ ಮಟ್ಟಕ್ಕೆ ಏರಿಸುವುದರೊಂದಿಗೆ ರೆಡಿಮೇಡ್ ಬಟ್ಟೆ ಬೇಕು ಅಂದರೆ ಇವರ ವಸ್ತ್ರವಿನ್ಯಾಸಕ್ಕೇ ಹೋಗಬೇಕು ಅನ್ನೋ ಅಷ್ಟರ ಮಟ್ಟಿಗೆ ಹೆಸರುವಾಸಿಯಾದರು. ಇದರಿಂದ ಒಂದು ರೀತಿಯಲ್ಲಿ ಸಹನಾಳ ಇಲ್ಲ, ಆಗೋಲ್ಲ ಎನ್ನಲಾಗದ ದೌರ್ಬಲ್ಯವೇ ಅವಳಿಗೆ ವರವಾಗಿ ಅವಳ ಕೈ ಹಿಡಿದು ಮುಂದೆ ಒಳ್ಳೆಯ ಸ್ಥಾನಮಾನ ಹೊಂದುವಂತಾಯಿತು.
ಶ್ರೋತೃಗಳೇ, ಇದುವರೆಗೆ ಕುಶಾಲನಗರದ ದಿನಮಣಿ ಹೇಮರಾಜ್ ಅವರಿಂದ ನೀವು ಕೇಳಿದ ಸಣ್ಣ ಕತೆ ದೌರ್ಬಲ್ಯ ತಂದ ಭಾಗ್ಯ.